ನಾನು ಬಿಗ್ ಬಾಸ್ಗೆ ಹೋಗಿಲ್ಲ ಅಂದ್ರೆ ನಾನು ಸುದೀಪ್ ಸರ್ ಕ್ರಾಶ್ ಆಗ್ತಾರೆ ನೀವನಪ್ಪ ಏನ್ ಹೇಳಿ ಇಂದ ಅದು ಈಗೋ ಒಳಗಡೆಯಿಂದಲೂ ಅದು ಒಂಥರ ಕ್ರಾಶ್ ಆಗ್ತಾ ಬಂತು.
ಹ್ಮ್ ಹ್ಮ್ ಹ್ಮ್
ಅದೊಂದು ಫಿಕ್ಸಿಂಗು ಅದು ಇದು ಮಾತುಕತೆ ಎಲ್ಲ. ನಾನು ಬಿಗ್ ಬಾಸ್ಗೆ ಹೋಗಿಲ್ಲ ಅಂದ್ರೆ ಸುದೀಪ್ ಅವ್ರಿಗೂ ಸರ್ಗೂ ನಂಗೆ ಗಲಾಟೆ ಏನು ಆಗ್ತಾರೆ. ನನಗೂ ಅದಕ್ಕೆ ಮುಂಚೆ ಕ್ಲೈಂಟ್ಸ್ ಆಗಿದ್ರು, ನಾನು ಅವ್ರ ಜಾತಕ ನೋಡಿದ್ನಿ, ನನಗೆಲ್ಲ ಗೊತ್ತು. ಮತ್ತೆ ಈ ಸ್ಟಾರ್ ವಾರ್ ಎಲ್ಲ ನೀವು ಬಿಟ್ಬಿಡ್ಬೇಕು ಎಲ್ಲರೂ ಕೂಡ. ಯಶ್ ಅವ್ರಿಗೆ ಯೋಗ ಇದ್ದಾಗ ಎಂಟನೇ ತಾರೀಕು ವರ್ಕ್ ಆಗಲ್ಲ, ಯೋಗ ಇಂಪಾರ್ಟೆಂಟ್ ಆಗತ್ತೆ, ಯೋಗನು ತುಂಬಾ ದೊಡ್ಡ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ನಾನು ಒಟ್ಟಲ್ಲಿ ಹೀರೋ ಆಗ್ತೀನಿ, ಅದಂತ ಟಿಕೆಟ್ ತಗೊಂಡ್ ಪಿಕ್ಚರ್ ನೋಡಿ ಥಿಯೇಟರ್.
ಅದ್ ಅದ್- ಅದು ಓಕೆ. ನಾ ಹೇಳ್ತಿರೋದು ಏನ್ ಗೊತ್ತಾ? ಹ್ಮ್
ಭತ್ತ ತಣ್ಣೀರಲ್ಲಿ ಬೆಳೀತಿದೆ, ಬಿಸಿನೀರಲ್ಲಿ ಬೆಂದೋಗುತ್ತೆ.
ಹ್ಮ್
ಇದೆಲ್ಲ ಪಂಚ್ ಡೈಲಾಗು, ಇದನ್ನೆಲ್ಲ ಮಾಸಾಗಿ ಹೇಳ್ಬೋದು.
ನಾನೇ ಒಂದ್ ಡೈಲಾಗ್ ಹೇಳ್ತೀನಿ, ಆ ಡೈಲಾಗ್ ನ ನೀವು ನವರಸಗಳಲ್ಲಿ ಹೇಳೋದಕ್ಕೆ ಟ್ರೈ ಮಾಡೋದಕ್ಕಾಗುತ್ತಾ?
ಅದೆಲ್ಲ ನನ್ ನಾನ್ ನೋಡಿ ಫೈಟ್ ತುಂಬಾ ಚೆನ್ನಾಗಿ ಮಾಡ್ತೀನಿ, ತುಂಬಾ ಚೆನ್ನಾಗಿ ಮಾಡ್ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಫೈಟ್ ಸೀನ್ ಎಲ್ಲ ನಾನು ಅದ್ಭುತ ಮಾಡ್ಕೊಡ್ತೀನಿ.
ಹ್ಮ್ ಇನ್ನು ಯಶ್ ಅವರ ಕೆ ಜಿ ಎಫ್ ಆದ್ಮೇಲೆ ನೆಕ್ಸ್ಟ್ ಮೂವಿ ಯಾವಾಗ ಅಂತ ಎಲ್ರು ಕಾಯ್ತಿದ್ದಾರೆ. ನೆಕ್ಸ್ಟ್ ಈ ವರ್ಷ ಟಾಕ್ಸಿಕ್ ರಿಲೀಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದು ಕೆ ಜಿ ಎಫ್ ನಷ್ಟೇ ಸಕ್ಸಸ್ ತಂದು ಕೊಡುತ್ತಾ ಯಶ್ ಅವರ ಪಾಲಿಗೆ ಎರಡ್ ಸಾವಿರದ ಇಪ್ಪತ್ತಾರು ಹೇಗೆ ಅಂತ
ನೋಡ್ಬೇಕು. ಎಂಟನೇ ತಾರೀಕು ಈ ವರ್ಷ ವೆರಿ ಡೇಂಜರ್ ನಂಬರು.
ಹ್ಮ್
ಅದ್ರಲ್ಲೂ ಕೂಡ ವೃಶ್ಚಿಕ ರಾಶಿ ಅವರು ಮುಂದೆ ಸಿನಿಮಾ ಮಾಡಿದ್ದಾರೆ.
ಹ್ಮ್
ಯಶ್ ಅವ್ರಿಗೆ ಯೋಗ ಇದ್ದಾಗ ಎಂಟನೇ ತಾರೀಕು ವರ್ಕ್ ಆಗಲ್ಲ, ಯೋಗ ಇಂಪಾರ್ಟೆಂಟ್ ಆಗತ್ತೆ, ಯೋಗನು ತುಂಬಾ ದೊಡ್ಡ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ಆ ಯಶ್ ಅವರು ಸಿನಿಮಾವನ್ನು ಎಳ್ಕ ಬರುತ್ತೆ, ಜನಗಳನ್ನ ಎಳಿತಾರೆ, ಅದನ್ನ ವೈಬ್ರೇಷನ್ ನೋಡ್ತಾರೆ, ದೊಡ್ಡ ಸಕ್ಸಸ್ ಅನ್ನು ಕೂಡ ನೋಡ್ತಾರೆ.
ಹ್ಮ್ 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 ಹ್ಮ್
ಯಶ್ ಅವ್ರು ಗೆಲ್ತಾರೆ, ಅದ್ರಲ್ಲಿ ಏನು ಅನುಮಾನ ಇಲ್ಲ.
ಹ್ಮ್
ಬಹಳ ಈ ಸರಿ ಕನ್ನಡ ಸಿನಿಮಾಗಳು ಚೆನ್ನಾಗಿ ಹೋಗುತ್ತೆ, ಎಲ್ಲ ಟಾಪ್ ಸಿನಿಮಾಗಳು ಈ ಸರಿ ಚೆನ್ನಾಗಿ ಕ್ಲಿಕ್ ಆಗ್ತಾರೆ.
ಹ್ಮ್
ಯಶ್ ಅವ್ರಿಗೆ ತುಂಬಾ ದಿವಸದಿಂದ ಪ್ಲಾನ್ ಮಾಡ್ತಾ ಇದ್ದಾರೆ. ಅದ್ಯಾರೋ ಮಲಯಾಳಿಸ್ ಡೈರೆಕ್ಟ್ರು ಅವ್ರು ಬಿಟ್ಟೋದ್ರು ಇವ್ರು ಮಾಡಿದಂತ.
ಹ್ಮ್ ಹ್ಮ್
ಯಶ್ ಅವರೇ ನೈಂಟಿ ನೈನ್ ಪರ್ಸೆಂಟ್ ಡೈರೆಕ್ಷನ್ ಮಾಡ್ತಾರೆ.
ಹ್ಮ್
ಹಾಗೆ ಯಶ್ ಅವ್ರಿಗಿರೋ ಯೋಗವನ್ನ ನೋಡ್ಬೇಕು. ಯಶ್ ಅವ್ರು ಗೆದ್ರೆ ಒಳ್ಳೇದು, ಕನ್ನಡ ಇಂಡಸ್ಟ್ರಿಗೆ ಒಳ್ಳೇದು, ಅವ್ರಿಗೂ ಒಳ್ಳೇದು.
ಹ್ಮ್ ಹ್ಮ್ ಇನ್ನು ಸುದೀಪ್ ಅವರ ಪಾಲಿಗೆ ಎರಡ್ ಸಾವಿರದ ಇಪ್ಪತ್ತಾರು ಹೇಗೆ? ಈಗ ಮಾರ್ಕ್ಸ್ ರಿಲೀಸ್ ಆಯ್ತು, ಲಾಸ್ಟ್ ಇಯರ್ ಸೇರ್ಕೊಳ್ತದು. ಬಟ್ ಈ ವರ್ಷ ಸುದೀಪ್ ಅವರ ಸಿನಿ ಜರ್ನಿ ಆಗಿರ್ಬೋದು, ಎರಡ್ ಸಾವಿರದ ಇಪ್ಪತ್ತಾರರ ಎಫೆಕ್ಟ್ ಹೇಗಿರ್ಬಹುದು, ಸಕ್ಸಸ್ ಹೇಗೆ ಅಂತ?
ಇಲ್ಲ, ಸುದೀ ಸುದೀಪ್ ಅವ್ರಿಗೆ ಒಂದು, ನಾನು ಅರುಣ್ ಸಾಗರ್ ಮೊನ್ನೆ ಮಾತಾಡಿದ್ರು. ಅರುಣ್ ಸಾಗರ್ ಸರ್ ನಾನು ಏನು ಹೇಳಿದ್ರು ಅವ್ರು ತಪ್ಪು ತಿಳ್ಕೊತಾರೆ.
ಹ್ಮ್
ಯಾಕಂದ್ರೆ ನಮಗೂ ಅವ್ರಿಗೊಂದು ಬಾಂಡಿಂಗ್ ಹೊರಗಡೆ ನೆಗೆಟಿವ್ ಥಾಟ್ ಓಡಾಡೈತೆ, ನಾವೇನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ನಾನು ಬಿಗ್ ಬಾಸ್ಗೆ ಹೋಗಿಲ್ಲ ಅಂದ್ರೆ ನಾನು ಸುದೀಪ್ ಸರ್ ಕ್ರಾಶ್ ಆಗ್ತಾರೆ ನೀವನಪ್ಪ ಏನ್ ಹೇಳಿ, ನನಗೆ ಹೋಗಿರೋದ್ರಿಂದ ಆ ವ್ಯಕ್ತಿ ಹತ್ರ ನಾನು ಕ್ರಾಶ್ ಆಗೋ ಥರ ಆಗೋಗ್ಬಿಡ್ತು.
ಹ್ಮ್ ಹ್ಮ್
ಅದೊಂದು ಹೋಗಿದ್ಕೆ ಅದು ನನಗೆ ಗೊತ್ತಿರಲ್ಲ, ನನಗೆ ಗೊತ್ತಿಲ್ಲ.
ಯಾಕ್ ಅಲ್ಲ, ಯಾಕ್ ಯಾಕೆ ಕ್ಲಾಶ್ ಇತ್ತು? ಹ್ಮ್
ಅಲ್ಲಿಂದ ಅದು ಈಗೋ ಒಳಗಡೆಯಿಂದಲೂ ಅದು ಒಂಥರ ಕ್ರಾಶ್ ಆಗ್ತಾ ಬಂತು.
ಹ್ಮ್
ಅದೊಂದು ಫಿಕ್ಸಿಂಗು ಅದು ಇದು ಮಾತುಕತೆ ಎಲ್ಲ. ಇಲ್ಲೇನಾಗುತ್ತೆ, ನಾವು ಯಾರನ್ನೂ ಇಷ್ಟಪಡಲ್ಲ, ನಮ್ಮ ವೃತ್ತಿ ಒಂದೇ ಇಷ್ಟಪಡ್ತೀವಿ. ನಾವು ಒಂಥರ ನನ್ನ ಕೆಲಸನ ಯಾರಿಂದಲೂ, ನಾನು ಚಿಕ್ಕ ವಯಸ್ಸಿನ ನನ್ನ ತಂದೆ ತಾಯಿ ಜೊತೆಲಿಂದ ನಾನು ಬದುಕಿದ್ದೀನಿ. ಹಾಗಾಗಿ ನನಗೇನು ವಿದ್ಯೆ ಇಲ್ಲ, ಜ್ಞಾನದಿಂದ ಬದುಕಿದ್ದೀನಿ.
ಹ್ಮ್ ಹ್ಮ್
ಜ್ಞಾನದಿಂದ ವಿದ್ಯೆ ಬಂದಿದ್ದೆ, ವಿದ್ಯೆಯಿಂದ ಜ್ಞಾನ ಬಂದಿಲ್ಲ. ಜ್ಞಾನನೇ ನನ್ನ ಆಸ್ತಿ, ನನ್ನ ಅದೃಷ್ಟ. ಇಲ್ಲೇನಾಗುತ್ತೆ, ಒಂದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಾನು ಬಿಗ್ ಬಾಸ್ಗೆ ಹೋಗಿಲ್ಲ ಅಂದ್ರೆ ಸುದೀಪ್ ಅವ್ರಿಗೂ ಸರ್ಗೂ ನಂಗೆ ಗಲಾಟೆ ಏನು ಆಗ್ತಾರೆ. ನನಗೂ ಅದಕ್ಕೆ ಮುಂಚೆ ಕ್ಲೈಂಟ್ಸ್ ಆಗಿದ್ರು, ನಾನು ಅವ್ರ ಜಾತಕ ನೋಡಿದ್ನಿ, ನನಗೆಲ್ಲ ಗೊತ್ತು, ಡೇಟ್ ಆಫ್ ಬರ್ತ್ ಎಲ್ಲ ಗೊತ್ತು.
ಸುದೀಪ್ ಸರ್ ಅವ್ರಿಗೆ Gurudese ತುಂಬಾ ರಾಜಯೋಗ ತಂದು ಕೊಡ್ತು. Shani ದಶೆ ಸ್ಟಾರ್ಟ್ ಆದ್ಮೇಲೆ ಅವ್ರಿಗೆ ಒಂದಲ್ಲ ಒಂದು ಸಣ್ಣ ಪುಟ್ಟ ಕ್ರಾಶ್ ಅನ್ನ ಕೊಡ್ತಾ ಹೋಗ್ತು. ನಾನು ಸುದೀಪ್ ಸರ್ಗೆ ಪರ್ಫೆಕ್ಟ್ ಆಗಿ ಇದನ್ನ ಜಾತಕ ಹೇಳ್ತಾ ಇದ್ದೀನಿ ಅವ್ರಿಗೋಸ್ಕರ. ಅವ್ರು Shani ದಶೆಯಲ್ಲಿ ಸ್ವಲ್ಪ ಅವ್ರ ಮಾತಿನ ಮೇಲೆ ಸ್ವಲ್ಪ ಗಮನ ಇರ್ಬೇಕು ಬಹಳ ವಿಶೇಷವಾಗಿ.
ಹ್ಮ್ ಹ್ಮ್
ಅಂದ್ರೆ ಮಾತಾಡ್ಬೇಕಾದ್ರೆ ತುಂಬಾ ಸರಿ ಅವರು ನನ್ನಂಗೂ ಮಾತಾಡಿದ್ದಾರೆ, ನಾನೇನೋ ಆಸ್ಟ್ರಾಲಜರು ಮಾತಾಡ್ತೀನಿ, ನಾನು ಅಂದ್ರೆ ನಾನು ಅಂದ್ರೆ ನಾನು ಎಲ್ಲರದ್ದು ಮಾತಾಡ್ಬೇಕಾದ್ರೆ ಸುದೀಪ್ ಸರ್ ತುಂಬಾ ಬುದ್ಧಿವಂತರು, ವಿದ್ಯಾವಂತರು, ಬಹಳ ವಿದ್ಯೆ ಎಲ್ಲ ಟೈಮಲ್ಲೂ ಕೂಡ ಮನುಷ್ಯನ ಸಕ್ಸಸ್ ಅನ್ನೋದು ಇದ್ದೇ ಇರುತ್ತೆ. ಇವ್ರು ಇವರು ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಅನ್ನೋ ನಂಬರ್ ಸರಿಯಿಲ್ಲ ಅಂತ ನಾವೇ ಪ್ರೆಡಿಕ್ಷನ್ ಮಾಡೋದು. ಒಂದಲ್ಲ ಒಂದು ಸಮಸ್ಯೆಗಳು ಎಲ್ಲರಿಗೂ ಬರುತ್ತೆ ಸಾಕಷ್ಟು ಬಾರಿ. ಪಾಪ ವಿಶೇಷವಾಗಿ ನಿಮ್ಗೆ ಗೊತ್ತಿರೋ ಪ್ರಕಾರ ಈ ವರ್ಷ ಅವರು ಅವ್ರು ಯಾವಾಗ್ಲೂ ಒಂದು ಹೇಳ್ತೀನಿ ಕೇಳಿ, ಅವ್ರಿಗೆ ತುಂಬಾ ದೊಡ್ಡ ಯೋಗ ಕೊಟ್ಟಂತ ಗ್ರಹ. ಅವರು ಕೂಡ ಸ್ಟೋನ್ ನೆಂಬ್ತಾರೆ, ಎಲ್ಲ ಥರದ್ದು ನೆಂಬ್ತಾರೆ. ನನಗೆ ನನಗೆ ಗೊತ್ತು, ನನಗೆ ಪರ್ಸ್ನಲ್ ಆಗೂ ಚೆನ್ನಾಗಿ ಗೊತ್ತು. ಅವರ ಲೈಫಲ್ಲಿ ಅವ್ರಿಗೆ ಯೋಗ ಮಕರ ರಾ ಅವ್ರದ್ದು ಮಕರ ಲಗ್ ಮಕರ ಒಂದು ಲಗ್ನ ಅವ್ರಿಗೆ ಬಹಳ ವಿಶೇಷವಾಗಿ ಮಕರ ಲಗ್ನ ಮಕರ ರಾಶಿನೇ ಅನ್ಸುತ್ತೆ. ಪಂಚಮ ಸ್ಥಾನದಲ್ಲಿ ಅವ್ರಿಗೆ Shani ಇದ್ದಾರೆ. ಅವ್ರ ಲೈಫಲ್ಲಿ ಅವ್ರ ವೆರಿ ಸಕ್ಸಸ್ ನೋಡ್ಬೇಕು ಅಂದ್ರೆ ಅವ್ರಿಗೆ ಗುರು ತುಂಬಾ ಒಳ್ಳೇದಾಗತ್ತೆ. ಗುರು ಅಂದ್ರೆ ಈ ಸವಿ ಸವಿ ನೆನಪು, ಸಾವಿರ ನೆನಪು, ಸ್ಕೂಲ್ ಮಕ್ಕಳು, ಸ್ಕೂಲ್ ವಿದ್ಯಾಭ್ಯಾಸ, ಈ ಹುಚ್ಚ ಸಿನಿಮಾ, ಕಾಲೇಜ್ ಸ್ಟೋರಿ, ಇದೆಲ್ಲ ಸ್ಕೂಲಿಗೆ ಸಂಬಂಧಪಡುತ್ತೆ. ಇವ್ರು ತುಂಬಾ ಸಿನಿಮಾನ ಸ್ಕೂಲಿಗೆ ಸಂಬಂಧಪಟ್ಟಿದ್ದೇ ಮಾಡ್ಬೇಕು. ತುಂಬಾ ಒಳ್ಳೆ ಸಕ್ಸಸ್ ಜಾಸ್ತಿ ಅವ್ರ ಲೈಫಲ್ಲಿ ಮರೆಯಕ್ಕಾಗದ ಸಿನಿಮಾಗಳವೆಲ್ಲ. ಆ ಹುಚ್ಚ, ಆ ಕಾಲೇಜಲ್ಲಿ ರೌಡಿ ಸಾಂಗು, ಇದು ಇವೆಲ್ಲವೂ ಕೂಡ. ಇದ್ರಲ್ಲಿ ಏನಾಗುತ್ತೆ, ಇವೆಲ್ಲವೂ ಡಬ್ಬಿಂಗ್ ಕಥೆನೆ ಎರಡು ಕೂಡ. ನಾನು ತಮಿಳಲ್ಲಿ ತುಂಬಾ ಮುಂಚೆಲ್ಲ ನೋಡ್ತೀನಿ, ನಂಗೆ ತಮಿಳ್ ತುಂಬಾ ಚೆನ್ನಾಗಿ ಬರುತ್ತೆ.
ಹ್ಮ್
ನಾನು ತಮಿಳಲ್ಲಿ ತುಂಬಾ ಪ್ರೋಗ್ರಾಮ್ ಕೊಡ್ತೀನಿ. ಇಲ್ಲಿ ನಾನು ಸಿನಿಮಾ ತುಂಬಾ ನೋಡ್ತೀನಿ. ನಂಗೆ ಸಿನಿಮಾ ನೋಡೋದು ಒಂದು ಅಭ್ಯಾಸ. ನಾನು ಫಸ್ಟ್ ಶೋಗೆ ಹೋಗ್ತೀನಿ, ಅದು ಏನೇ ಇರ್ಬೋದು, ನಾನು ಫಸ್ಟ್ ಶೋ ನೋಡಿದ್ದೀನಿ ನೋಡಿದ್ದೀನಿ ಚೆನ್ನಾಗಿ ಮಾಡಿದ್ದಾರೆ.
ಮಾರ್ಕ್ಸ್ ನೋಡಿದ್ರ? Marks cinema ಹ್ಮ್.
ಸುದೀಪ್ಗೋಸ್ಕರಗೋಸ್ಕರ ನೋಡಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಸುದೀಪರು ಕಾಲೇಜ್ ಸ್ಟೋರಿ, ಸ್ಕೂಲ್ ಸ್ಟೋರಿ, ಒಂದು ಇವತ್ತರು ಅಮಿತಾಬ್ ಬಚ್ಚನ್ ರೋಲ್ ಮಾಡ್ಬೇಕು, ಒಂದು ಪ್ರಿನ್ಸಿಪಲ್ ರೋಲು ಸಖತ್ ಕ್ಲಿಕ್ ಆಗುತ್ತೆ. ಸುದೀಪ್ ಅವರು ಪ್ರಿನ್ಸಿಪಲ್ ರೋಲ್ ಮಾಡೋದು ಸಖತ್ ವೈಬ್ರೇಷನ್ ಇರುತ್ತೆ. ಅಕ್ಕ ಈ ಇವಾಗ ರಜನಿಕಾಂತದ್ದು ಪೇಟೆ ಬಂತು, ಆ ಕಾಲೇಜಲ್ಲಿ ಆ ಹಾಸ್ಟೆಲ್ ಅಡುಗೆ ಮಾಡೋದು ಸೀನ್ ಬರುತ್ತೆ, ಕಾಲೇಜ್ ಮೇಂಟೈನ್ ಮಾಡೋದು ಬರುತ್ತೆ. ಈ ತರ ರೋಲ್ ನಾವು ನೋಡ್ಬೋದು. ಅಮಿತ್ ಸುದೀಪ್ ಅವ್ರು ಸಕ್ಕತ್ತಾಗಿರ್ತಾರೆ, ಹೈಟ್ ವೆಯ್ಟಿಗೆ ಎದ್ದು ಹೊಡಿತಿದ್ದ ಗೆಟಾಪ್ಸು. ಸುದೀಪ್ ಅವರು ಅತಿ ಹೆಚ್ಚು ಅವ್ರು ಏನೇ ಮಾಡ್ಲಿ, ನಾನ್ ನೋಡಿರೋ ಪ್ರಕಾರ ಗ್ರಹಗಳನ್ನೇ ತುಂಬಾ ಸ್ಟಾರ್. ಎಷ್ಟೋ ನೋಡಿ ಆಲಂಗುಡಿ ಗುರು ಟೆಂಪಲ್ಗಳ Thirunallar ಗೆ ಹೋಗ್ತಾರೆ. ಅವರ ಜೀವನದಲ್ಲಿ ಒಂದು ಒಳ್ಳೆ ಕನಕ ಪುಷರನ್ನ ಫಸ್ಟ್ ಹಾಕ್ಬೇಕು. ಒಂದು ಒಳ್ಳೆ ಡಾಲರ್ ಅವ್ರ ಲೆವೆಲ್ಗೆ ಒಂದು ಒಳ್ಳೆ ಡಾಲರ್ ಹಾಕಿದ್ರೆ ಸಿಕ್ಕಾಪಟ್ಟೆ ಪಾಸಿಟಿವ್ ಕೊಡುತ್ತೆ. ಒಂದು ಒಳ್ಳೆ ಡಾಲರ್ನ ಹಾಕ್ಬೇಕು. ಯಾಕಂದ್ರೆ Shani ಅಷ್ಟು ಫಿಫ್ಟಿ ಫಿಫ್ಟಿಲಿ ಇದ್ದಾನೆ ಅವ್ರ ಜಾತಕದಲ್ಲಿ. Shani ಫಿಫ್ಟಿ ಫಿಫ್ಟಿಲಿ ಇದ್ದಾನೆ. ಆದಷ್ಟು ಅವರು Shani ಶಾಂತಿ ಮಾಡಿಸೋದು, ಶನೇಶ್ವರನಿಗೆ ಅಭಿಷೇಕ ಮಾಡಿಸೋದು, ಅವಾಗ ಅವಾಗ ಹೋಗ್ಬಿಟ್ಟು ಬಂದ್ರೆ ಆಲಂಗುಡಿ ಗುರು ಟೆಂಪಲ್ Thirunallar ಗೆ ಅವ್ರು ಅತಿ ಹೆಚ್ಚು ಹೋಗ್ಬೇಕು.
ಹ್ಮ್ ಹ್ಮ್
ನಾನು ಮೊನ್ನೆ ಅರುಣ್ ಸಾಗರ್ ಮನ್ ನಿನ್ನೆ ಮಾಡ್ದೆ, ಏನೋ ನಾವು ಕ್ರಾಶ್ ಆದಾಗ ಏನೋ ಮಾಡ್ಯಾರ ಅಂತ ಅವ್ರ ಅದು ಗೊತ್ತಿಲ್ಲ.
ಹ್ಮ್
ಅವಾಗ ಹೇಳಿದೆ ಈ ಥರ ಮಾಡಿ ಹೇಳಿ, ನಾನು ಹೇಳಿದ್ರು ಹೃದಯಪೂರ್ವಕವಾಗಿ ಹೇಳಿರಪ್ಪ ಅದು ಇವೆಲ್ಲದು ಕೂಡ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಈ ಟೆಂಪಲ್ ಅವ್ರು ಅತಿ ಹೆಚ್ಚು ಅಟೆಂಡ್ ಮಾಡಿದ್ರೆ ಅವ್ರು ವೆರಿ ಸಕ್ಸಸ್ ಅನ್ನ ನೋಡ್ತಾರೆ. ಎಲ್ಲರಿಗೂ ಒಂದು ತುಂಬಾ ದೊಡ್ಡ ಸಕ್ಸಸ್. ಇವಾಗ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಬೇಕು, ಒಂದು ಒಳ್ಳೆ ಈಗೋ ಪಿಕ್ಚರ್ ಮಾಡ್ದಂಗೆ ಎಲ್ಲಿ ವೆರಿ ಸಕ್ಸಸ್ ನಾನು ನೋಡಿದ್ವಿ. ಅದು ಆರನೇ ತಾರೀಕು ರಿಲೀಸ್ ಆಯ್ತು. ಸುದೀಪ್ ಅವ್ರಿಗೆ ಯಾವಾಗಲೂ ಸಿಕ್ಸ್ ಅನ್ನೋ ನಂಬರ್ ತುಂಬಾ ಸಾಥ್ ಕೊಡುತ್ತೆ. ಸಿಕ್ಸ್ ಫೈವ್ ಅವ್ರ date of birth two one two combination.
ಹ್ಮ್ Hmm
Five ಮತ್ತೆ ಸಿಕ್ಸ್ ತ್ರೀ ತುಂಬಾ ಲಕ್ ನಂಬರ್ನ ಕೊಡ್ತಾ ಹೋಗುತ್ತೆ, ವೆರಿ ಸಕ್ಸಸ್ ಅನ್ನ ಕೊಡುತ್ತೆ. ಅವ್ರು ಎವರ್ಗ್ರೀನ್ ನಂಬರ್ನ ಯೂಸ್ ಮಾಡ್ಬೋದು. ಅವ್ರ ಕಾರ್ ನಂಬರ್ ಎಲ್ಲ ಟೋಟಲ್ ಮಾಡೋ ಅದನ್ನ ಬರುತ್ತೆ, ಅವ್ರು ಫಾಲೋ ಮಾಡ್ತಾರೆ, ಅವ್ರ ನೇಮ್ ಎಲ್ಲ ಟ್ಯೂನ್ ಮಾಡ್ಕೊಂಡಿದ್ದಾರೆ.
ಹ್ಮ್
ನನಗೆ ತಿಳಿದಿರೋ ಪ್ರಕಾರ ಅವರು ಮೈ ಮೇಲೆ ಒಳ್ಳೆ ಕನಕ ಪುಷ್ಪರಾಗನ ಯೂಸ್ ಮಾಡಬೇಕು. ಅವ್ರು ಅದ್ಭುತವಾದ ಒಂದು ನೀಲವನ್ನ ತರಿಸಿ, ತುಂಬಾ ದೊಡ್ಡ ನೀಲವನ್ನು ತರಿಸಿ, ಒಂದು ಡಾಲರ್ ಆಗಿ, ಒಂದು ಸ್ಟೈಲ್ ಆಗಿ, ಅಂದ್ರೆ ಕ್ಯಾಮ್ರಾ ಮುಂದೆ ಅಲ್ಲ, ಪರ್ಸನಲ್ ಅವ್ರು ರೆಸ್ಟ್ ಇರೋ ಟೈಮಲ್ಲೆಲ್ಲ ಯೂಸ್ ಮಾಡ್ಬೋದು.
ಹ್ಮ್
ಬಹಳ ದೊಡ್ಡ ಸಕ್ಸಸ್ ಅನ್ನು ಕೊಡುತ್ತೆ. ಇಲ್ಲ ಅವ್ರ ರೂಮಲ್ಲಿ, ಮನೆ ರೂಮಲ್ಲಿ ಒಂದು ತುಂಬಾ ಬ್ಯೂಟಿಫುಲ್ ಆದಂತ ಒಂದು ಒಳ್ಳೆ ಕನಕ ಪುಷ್ಪರಾಗನ ಶೋ ಪೀಸ್ ತರ ತಂದಿಡ್ಬೋದು. ಅವರು ಮಲಗದಾಗ ಏನಾಗುತ್ತೆ ಗೊತ್ತಾ, ಅದೆಲ್ಲ ಪಾಸಿಟಿವ್ ಜಾಸ್ತಿ ಕೊಡುತ್ತೆ. ಅದು ಮೈ ಮೇಲೆ ಹಾಕ್ಬೇಕು ಅನ್ನಂಗಿಲ್ಲ, ನಿಮ್ಮ ಮನೇಲಿ ಇಡ್ಬೋದು, ಸಿಕ್ಕಾಬಟ್ಟೆ ಯೂಸ್ ಮಾಡ್ಬೋದು.
ಹ್ಮ್
ಅದು ತುಂಬಾ ದೊಡ್ಡ ಪಾಸಿಟಿವ್ ಕೊಡುತ್ತೆ. ಮತ್ತೆ ಸಖತ್ತು ರೌಡಿಸಂ ಕಥೆನೇ ಮಾಡ್ತಾ ಬರ್ತಾರೆ, back to back back to back to. ಹಾಗಾಗಿ ಕುಟುಂಬ ರೌಡಿಸಂ ಕಥೆಗಳು ಮಾಡಿದಾಗ ಅವ್ರಿಗೆ ಸ್ಕೂಲ್ ವಿಚಾರದಲ್ಲಿ ಅವ್ರ ಸಿನಿಮಾ ಯಾವ್ದು ಮಾಡಿದ್ರು ಕ್ಲಿಕ್ ಆಗುತ್ತೆ. ಸ್ಕೂಲ್ ತುಂಬಾ ಚೆನ್ನಾಗಿ ಒಲಿಯುತ್ತೆ.
ಹ್ಮ್
ಗುರು ಲೆವೆಂತ್ ಲಾಡಲ್ಲಿದ್ದಾರೆ. ಈ ಹೋದ ವರ್ಷ ಸಕ್ಸಸ್ಗಿಂತ ನಾನು ಹೃದಯಪೂರ್ವಕ ಈ ವರ್ಷ ಅವರು ಒಳ್ಳೆ ಸಕ್ಸಸ್ ನೋಡ್ತಾರೆ. ಎರಡ್ ಸಾವಿರದ ಇಪ್ಪತ್ತಾರು ಅವ್ರ ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಕೊಡುತ್ತೆ. ಮಿನಿಮಮ್ ಒಂದ್ ಎರಡು ಮೂರು ಪಿಕ್ಚರ್ ಮಾಡಲೇಬೇಕು ಸುದೀಪ್ ಸರ್ ಅವರು.
ಹ್ಮ್
ತುಂಬಾ ದೊಡ್ಡ ಸಕ್ಸಸ್ ಅನ್ನ ಕೊಡುತ್ತೆ, ಬಹಳ ದೊಡ್ಡ ಸಕ್ಸಸ್ ಕೊಡುತ್ತೆ. ಮತ್ತೆ ಈ ಸ್ಟಾರ್ ವಾರ್ ಎಲ್ಲ ನೀವು ಬಿಟ್ಬಿಡ್ಬೇಕು ಎಲ್ಲರೂ ಕೂಡ. ಇದು ಯಾರು ಕೂಡ ಇವಾಗಂತೂ ಯಶ್ ಅಂತ ಯಾರ ಸುದ್ದಿಗೂ ಬರಲ್ಲ.
ಹ್ಮ್
ಅವ್ರು ಅವ್ರಿಗೆ ಅವ್ರ ಮನೆಯವ್ರ ಸುದ್ದಿಗೆ ಹೋಗಲ್ಲ, ಅವ್ರ ಕರ್ತವ್ಯ ಆಯ್ತು ಅವ್ರಾಯ್ತು ಅಂತ ಇತ್ತು. ನಾನು ಕೂಡ ಹಾಗೆ ಇದ್ದೆ. ನಾನೆಲ್ಲ ಬಿಗ್ ಬಾಸ್ಗೆ ಬಂದ್ಮೇಲೆ ನಾನು ನಾರ್ಮಲ್ ಆಗಿ ಜನಗಳ ಜೊತೆ ಬೆರೆಯಕ್ಕೆ ಸ್ಟಾರ್ಟ್ ಆದೆ. ಇಲ್ಲ ಅದಕ್ಕೆ ಮುಂಚೆ ನಾನು ಆಯ್ತು ಅಷ್ಟೆಲ್ಲ ಆಯ್ತು ಹೋಗ್ಬಿಡು ಹೇಳ್ಬಿಟ್ಟು. ಹಾಗಾಗಿ ಸಿನಿಮಾ ಬಹಳ ವಿಶೇಷವಾಗಿ ಅತಿ ಹೆಚ್ಚು ಸಿನಿಮಾವನ್ನೇ ಮಾಡ್ತಾ ಹೋಗ್ಬೇಕಾಗತ್ತೆ. ಬಹಳ ದೊಡ್ಡ ದೊಡ್ಡ ಸಕ್ಸಸ್, ಬಹಳ ದೊಡ್ಡ ಸಕ್ಸಸ್ ಅನ್ನ ಸಿನಿಮಾ ಮಾಡಿದಷ್ಟು ವೆರಿ ಸಕ್ಸಸ್ ಅನ್ನ ಕೊಡ್ಬೇಕು.
ಹ್ಮ್ ಈಗ ನೀವು ಕೂಡ ಸಿನಿಮಾ ಬಗ್ಗೆ ಇರೋ ಇಂಟ್ರೆಸ್ಟ್ ಹೇಳ್ಕೊಂಡ್ರಿ. ನನ್ಗೂ ಕೂಡ ಯಾರಾದ್ರೂ ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ರೆ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ.
ಒಳ್ಳೆ ಡೈರೆಕ್ಟ್ ಎಲ್ಲ ಇದಾರೆ ಇದಾರೆ ಎಲ್ಲ ಒಳ್ಳೆ ಡೈರೆಕ್ಟರ್.
ಅಲ್ಲ, ನಿಮಗ್ ನಿಮ್ಗೆ ಕಥೆ ಎಲ್ಲ ಇಷ್ಟ ಆಗಿ ಹೇಳೋ ತರ ಆದ್ರೆ ನೀವೇ ಪ್ರೊಡ್ಯೂಸ್ ಮಾಡ್ತೀರಾ, ನಾನೇ ಹೀರೋ ಆಗ್ತೀನಿ ಅಂತ ಹೇಳ್ತಾ ಇದ್ದೀರಾ. ಹಾಗಾದ್ರೆ ಆಕ್ಟಿಂಗ್ ಎಲ್ಲ ಮಾಡೋದಕ್ಕೆ ಬರುತ್ತೆ ನಿಮಗೆ?
ನನಗೆ ಸ್ವಲ್ಪ ಕತೆ ಹೇಳಿ ಸಾಕು, ನನಗೆ ಸ್ವಲ್ಪ ನನಗೆ ಸ್ವಲ್ಪ ಕತೆ ಹೇಳಿ ಸಾಕು, ನಾನೇ ಕತೆನ ಟ್ವಿಸ್ಟ್ ಮಾಡ್ತೀನಿ.
ಹ್ಮ್ ಅಲ್ಲ, ನಾನ್ ಕೇಳ್ತಿರೋದು ನಿಮ್ಗೆ ಆಕ್ಟಿಂಗ್ ಮಾಡೋದಕ್ಕೆ ಬರುತ್ತೆ, ಇಂಟ್ರೆಸ್ಟ್ ಇದೆ, ಕಲ್ತ್ಕೋತೀರಾ?
ಆಕ್ಟಿಂಗ್ ಅಂತ ಅಂತ ಕಲ್ಕತ್ತೀನಿ, ಸಿನಿಮಾ ಮಾಡ್ಬೇಕು ಅಂತಿದೆ, ಆಕ್ಟಿಂಗ್ ಮಾಡ್ಬೇಕು ಅಂತ ಆಸೆ ಇಲ್ಲ ನನಗೆ.
ಹ್ಮ್ ಓಕೆ.
ನನಗೆ ನನ್ನ ಲೈಫಲ್ಲಿ ನಂಗೆ ಆಕ್ಟಿಂಗ್ ಬರಕ್ಕಲ್ಲ.
ಅಲ್ಲ, ನಾನೇ ಹೀರೋ ಆಗಿ ಮಾಡ್ತೀನಿ ಅಂದ್ರಲ್ಲ.
ಹೀರೋ ಮಾಡ್ತೀನಿ.
ಹ್ಮ್
ಹೀರೋ ಅಂದ್ರೆ ಜನಕ್ಕೆ ಏನ್ ಮಾಡ್ಬೇಕು, ಇವಾಗ ಜನಕ್ಕೆ ಹೀರೋ ಆಗಿ ಮಾಡ್ಬೇಕು, ಹೀರೋ ಆಗಿ ಮಾಡ್ತೀನಿ.
ಹ್ಮ್ ಹ್ಮ್
ಏನ್ ನನಗೆ ಅಂತ ದೊಡ್ಡ ದೊಡ್ಡ ಆಕ್ಟಿಂಗ್ ಕತೆ ಎಲ್ಲ ನಾನು ಒಪ್ಕೊಳಕ್ ಹೋಗಲ್ಲ.
ಹ್ಮ್
ಅಂದ್ರೆ ತುಂಬಾ ಮೆಲೋಡಿ, ಕಾಮಿಡಿ, ಒಂಥರ ಒಂದ್ ಸೀನು.
ಈಗ ಬಿಗ್ ಬಾಸ್ ಮನೆಯಲ್ಲಿ ನಿಮ್ದು ಒಂದಷ್ಟು ನವರಸಗಳನ್ನೂ ಆಲ್ಮೋಸ್ಟ್ ನೋಡಿದೀವಿ ಅನ್ಸುತ್ತೆ. ಸಿಟ್ಟಾಗಿರ್ಬೋದು, ಕಾಮಿಡಿ ಆಗಿರ್ಬೋದು.
ಸಿಟ್ಟು ಭಯಂಕರ ಬರುತ್ತೆ.
ಅಲ್ವಾ? ಒಂದಷ್ಟು ನೋಡಿದೀವಿ ನಿಮ್ಮ ಬೇರೆ ಬೇರೆ ತರದ ರೋಲ್.
ನಾನು-
ಅಂದ್ರೆ ಈಗ ಟಾಸ್ಕ್ ಅಂತ ಬಂದಾಗ, ಅಡ್ಗೆ ಮನೆ ಅಂತ ಬಂದಾಗ ಬೇರೆ ಬೇರೆ ತರದ ಪಾತ್ರನ ನೋಡಿದೀವಿ. ಸೊ ಇನ್ ಕೇಸ್ ಈಗ ಒಂದು ಆಡಿಷನ್ ಮಾಡ್ತಾರೆ ಅಂತಾನೆ ಅನ್ಕೊಳ್ಳಿ, ಇವಾಗ ನೀವು ಹೀರೋ ಆಗ್ಬೇಕು ಅಂತಿದ್ದೀರಾ, ನವರಸಗಳನ್ನ ಒಂದು ಡೈಲಾಗ್ ಮೂಲಕ ಹೇಳ್ಬೇಕು, ತೋರಿಸ್ಬೇಕು ಆಕ್ಟಿಂಗ್ ನ ಅಂತ ಬಂದಾಗ ನಾನೇ ಒಂದು ಡೈಲಾಗ್ ಹೇಳ್ತೀನಿ. ಆ ಡೈಲಾಗ್ ನ ನೀವು ನವರಸಗಳಲ್ಲಿ ಹೇಳೋದಕ್ಕೆ ಟ್ರೈ ಮಾಡೋದಕ್ಕಾಗುತ್ತಾ?
ಅದೆಲ್ಲ ನನ್ ನಾನ್ ನೋಡಿ ಸಿನಿಮಾನ ಆ ಈ ಕೈ ಅಂದ್ರೆ ಸಣ್ಣ ಸಣ್ಣ ಕಾಮಿಡಿಯಾಗಿ ಮಾಡ್ತಾ ಹೋಗ್ತೀನಿ. ನನ್ ನಂಗೆ ತುಂಬಾ ಇಷ್ಟವಾದ ಹೀರೋ ನನ್ಗೆ ಯಾವಾಗಲೂ ಕೂಡ ವ್ಯಾಂಡಮ್. ನಿಮ್ಗೆ ಗೊತ್ತೇ ಇಲ್ಲ ಅನ್ಸುತ್ತಲ್ಲ?
ಹ್ಮ್
ನಿಮ್ಗೆ ಗೊತ್ತಾ ವ್ಯಾಂಡಮ್? ನೋಡಿ ಅಲ್ಲ, ಕೇಳೇ ಇಲ್ಲ.
ಇಲ್ಲ.
ಸಖತ್ ಒಂದು ಮೂವಿನೂ ಬಿಡಲ್ಲ ನಾನು, ಈಗಲೂ ಕೂಡ ನೋಡ್ತೀನಿ. ವ್ಯಾಂಡಮ್ ತರ ಇವತ್ತು ಫೈಟ್ ಯಾರು ಮಾಡಲ್ಲ.
ಹ್ಮ್
ಬ್ರೂಸ್ಲಿ ಎಲ್ಲರಿಗೂ ಇಷ್ಟ ಇರ್ಬೋದಾಯ್ತು, ಆದ್ರೆ ವ್ಯಾಂಡಮ್ ಸ್ಟೈಲ್ ಬೇರೆ.
ಹ್ಮ್
ಅವ್ರು ಹೆಂಗ್ ಹೊಡೆಯೋರ್ ಗೊತ್ತಾ ಕಾಲಲ್ಲಿ, ರಿಯಲ್ ಆಗಿ ನನ್ಗೆ ತುಂಬಾ ಇಷ್ಟ. ಅವ್ರ ನೋಡೇ ನಾನು ಕಾಲ್ ಹಾಕ್ಸೋದ್ ಕಲ್ತಿದ್ದು, ಬೇರೆ ಯಾರನ್ನೂ ಅಲ್ಲ.
ಹ್ಮ್
ಅದ್ ನಾನು ಬೇಕಲ್ಲಿ ಸಿಂಪಲ್ ಆಗಿ ಕಲ್ತೆ.
ಹ್ಮ್
ಈ ಕಡೆ ಒಂದ್ ಡಾಲ್ಡಾ ಟಿನ್ ಓಪನ್ ಮಾಡ್ಬಿಟ್ಟು ಆ ಕಡೆಗೆ ಒಂದ್ ಕೆಜಿ, ಈ ಕಡೆ ಕೆಜಿ ಡಾಲ್ಡಾ ಹಾಕ್ಬಿಟ್ಟು ನೆಗೆದ್ಬಿಟ್ಟು ಆರಾಮಾಗಿ ಹೋಯ್ತು ನನ್ ಕಾಲು.
ಹ್ಮ್.
ಈಗ್ಲೂ ಕೂಡ ನಾನು ಮಾಡ್ತೀನಿ.
ಹ್ಮ್
ನನಗೆ ಫೈಟ್ ತುಂಬಾ ಚೆನ್ನಾಗಿ ಮಾಡ್ತೀನಿ, ತುಂಬಾ ಚೆನ್ನಾಗಿ ಮಾಡ್ಕೊಡ್ತೀನಿ.
ಹ್ಮ್.
ಫೈಟ್ ಸೀನ್ ಎಲ್ಲ ನಾನು ಅದ್ಭುತ ಮಾಡ್ಕೊಡ್ತೀನಿ.
ಹ್ಮ್
ಸಿನಿಮಾ ಫೈಟ್ ಅನ್ನ ಹೆಚ್ಚು ಕಮ್ಮಿ ಹತ್ತತ್ತು ನಿಮಿಷ ಅಂತ ಒಂದು ಆ ಒಂದು ಒಂದು ಆರ್ ಫೈಟ್ ಇಟ್ಟರು ಕೂಡ ಮೇಡಮ್ ಅವರೇ, ಹತ್ತತ್ತು ನಿಮಿಷ ಅಂದ್ರೂ ಕೂಡ ಆರ್ ಫೈಟ್ಗೆ ಎಷ್ಟಾಗುತ್ತೆ?
ಹ್ಮ್ ಹ್ಮ್.
ಅರ್ಧ ಗಂಟೆ ಹೋಗ್ಬಿಟ್ಟಿರುತ್ತೆ. ಎರಡು ಗಂಟೆ ಹತ್ತು ನಿಮಿಷ ಸಿನಿಮಾದಲ್ಲಿ ಅರ್ಧ ಗಂಟೆ ಅಲ್ಲೋಗಿರುತ್ತೆ.
ಹ್ಮ್.
ಮಿನಿಮಮ್ ನಾಲ್ಕು ನಿಮಿಷ ಸಾಂಗ್ಸ್ ಅಂತಿದ್ರು ಕೂಡ ಒಂದು ಆರ್ ಹಾಡು ಐದು ಹಾಡು ಇಟ್ಟಿದ್ರೆ ಎಷ್ಟು ನಿಮಿಷ ಹೋಗುತ್ತೆ?
ಹ್ಮ್.
ಎಷ್ಟು ನಿಮಿಷ ಹೋಗುತ್ತೆ ಮೇಡಮ್ ಅವರೇ?
ಅಲ್ಲ, ಅದು ಓಕೆ, ಅದು ಬೇರೆ ಬೇರೆ ಎಲಿಮೆಂಟ್ಸ್ ಇರುತ್ತೆ ಸಿನಿಮಾ ಅಂತ ಬಂದಾಗ. ಈಗ ನಿಮಗೆ ಇಂಟ್ರೆಸ್ಟ್ ಇದೆ ಅನ್ನೋ ಕಾರಣಕ್ಕಾಗಿ ನನಗೆ ಕೇಳ್ಬೇಕು ಅಂತ ಅನಿಸ್ತು.
ಒಳ್ಳೊಳ್ಳೆ ಇಂಟ್ರೆಸ್ಟ್ ಇದೆ ಅಂತಲ್ಲ, ಅದೊಂದು ಯೋಗ ಅಂತ.
ಹ್ಮ್.
ಇಂಟ್ರೆಸ್ಟ್ ಅಲ್ಲ ಇವಾಗ.
ಅಲ್ಲ, ಮುಂದೆ ಫ್ಯೂಚರ್ ಅಲ್ಲಿ ಆ ತರದೊಂದು ಯೋಗ ಬರ್ಬೋದಪ್ಪ. ಈಗ ಕತೆ ಇಷ್ಟ ಆಯ್ತು ನಿಮ್ಗೆ, ಆಯ್ತು ನಾನು ಹೀರೋ ಆಗಿ ಆಕ್ಟ್ ಮಾಡೋದಕ್ಕೆ ರೆಡಿ ಇದೀನಿ ಅಂದಾಗ ಅಲ್ವಾ?
ಮಾಡ್ತೀನಿ.
ಅದಕ್ಕೇನೆ ನಾನು ಹೇಳ್ತಿರೋದು, ಒಂದು ಡೈಲಾಗ್ ಹೇಳ್ತೀನಿ. ಒಂದಷ್ಟು ಈಗ ನವರಸಗಳಲ್ಲಿ ಕಾಮಿಡಿ ಆಗಿರ್ಬೋದು, ಆ, ತುಂಬಾ ಎಮೋಷನಲ್ ಆಗಿರ್ಬೋದು, ಆ, ದುಃಖದಲ್ಲಾಗಿರ್ಬೋದು, ಸಿಟ್ಟಲ್ಲಾಗಿರ್ಬೋದು, ಈ ತರದ ಒಂದೊಂದು ರಸದಲ್ಲಿ ಒಂದು ಡೈಲಾಗ್ ನ ನಿಮ್ ಪ್ರಕಾರ ಹೇಳೋದಕ್ಕೆ ಟ್ರೈ ಮಾಡ್ತೀರಾ?
ನಾನ್ ಯಾರ್ದನ್ನು ಕಾಪಿ ಮಾಡಕ್ಕಲ್ಲ, ನನ್ಗೆ ಇಷ್ಟ ಇಲ್ಲ.
ರಾಜ್ಕುಮಾರ್ ಅವ್ರದ್ದು ಹೇಳು ಪಾರ್ಥ ಬಬ್ರು ವಾಹನ ಫಿಲಮ್ ಇದೆಯಲ್ಲ, ಹ್ಮ್
ನನ್ ನನ್ಗೇನಾಯ್ತು ಗೊತ್ತಾ, ಅದು ಅವ್ರ ಬಾಯಲ್ಲೇ ಕೇಳ್ಬಿಡೋಣ.
ಹ್ಮ್ ನೀವ್ ಟ್ರೈ ಮಾಡಿ ಅಂತ ಹೇಳ್ತಿರೋದು.
ನನ್ಗೆ ತುಂಬಾ ಇಷ್ಟ ಅಂದ್ರೆ ನನ್ಗ್ ಬೇಡ ಇವಾಗ ಸದ್ಯಕ್ಕೆ ಬೇಡ, ಅದು ಸವಾಸಿಗೆ ಬೇಡ ನನಗೆ. ನಾನೊಬ್ಬ ಹೀರೋ ಆಯ್ತೀನಿ, ಅದಂತೂ ನಿಜ ಬರುತ್ತೆ.
ಹ್ಮ್ ಓಕೆ, ನಿಮ್ ಫೇವ್ರೆಟ್ ಡೈಲಾಗ್ನ ಯಾವ್ದಾದ್ರು ಹೇಳ್ಬೋದಲ್ಲ? ಇಷ್ಟು ದಿನ ನೋಡ್ಕೊಂಡ್ ಬಂದಿರೋ ಮೂವಿಗಳಲ್ಲೇ ಯಾವ್ದಾದ್ರು ಫೇವ್ರೆಟ್ ಡೈಲಾಗ್ ಅಂದ್ರೆ ಯಾವ್ದಿದೆ?
ನಾನ್ ಯಾರ್ದನ್ನು ಹೇಳಲ್ಲ ಅಂದಲ್ಲ, ನಂದನ್ನೇ ಹೇಳೋ ತರ ಬದುಕ್ತೀನಿ.
ಹ್ಮ್ ಓಕೆ.
ನಾನ್ಯಾಕೆ ಬೇರೆ ಎಷ್ಟರ ನಂದು ಎಷ್ಟೇನಂದ್ರೆ ಹೇಳಿ, ನೂರು ಸಕ್ಕೆ ಪಿಕ್ಚರ್ ಬರುತ್ತೆ, ಇನ್ ನೂರು ಸಿಕ್ಸ್ ಪಿಕ್ಚರ್ ಬರುತ್ತೆ ಅಂತ ಅನೌನ್ಸ್ಮೆಂಟ್ ಮಾಡಿದ್ರು.
ಹ್ಮ್ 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 ಹ್ಮ್
ಹಂಗೆ ಏನ್ ಹೇಳಿ ಜನ ವೆಯ್ಟ್ ಮಾಡ್ಬೇಕು. ನಾನು ತುಂಬಾ ರಾಜಕೀಯ ಮೇಲೆ ಬಹಳ ಒಲ್ದು ಬಂದಿದ್ದೀನಿ.
ಹ್ಮ್
ನಂದೇ ಆದಂತ ಒಂದು ಡೈಲಾಗ್ಗಳು ನಾನು ಹೇಳ್ತಾ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಸಾಕಷ್ಟು ನಾನು ತುಂಬಾ ನೆನಪು ಮಾಡಿರೋಲ್ಲ ಇದಾವೆ, ಸಾಕಷ್ಟು ಇದಾವೆ. ಬಹಳ ವಿಶೇಷವಾಗಿ ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಒಂದು ಈ- ಈ ಡೈಲಾಗ್ ಯಾವಾಗ ಸೇರಿಸ್ಬೇಕು ಅಂತ ನನಗೆ ಆಸೆ ಇದೆ.
ಹ್ಮ್
ಮನುಷ್ಯ ಭತ್ತವನ್ನ, ಭತ್ತ ಬೆಳೆದಾಗ, ಅಕ್ಕಿ ವರ್ಷ ಬೆಳೆದಾಗ ಭತ್ತ ಇಷ್ಟಪಡುತ್ತಂತೆ.
ಹ್ಮ್.
ಮನುಷ್ಯ ಎಷ್ಟು ಒಳ್ಳೆಯವನು, ಏನ್ ಹೇಳಿ, ಎಷ್ಟು ಒಳ್ಳೆಯವನು, ನನಗೆ ನೀರ್ ಹಾಕ್ಬಿಟ್ಟು ಬೆಳೆಸ್ತವನೆ ಅಂತ. ಆದ್ರೆ ಆ ಭತ್ತಗೆ ಗೊತ್ತಿಲ್ಲ, ನೀರ್ ನೀರ್ ಬಿಸಿನೀರದು ಮನುಷ್ಯನಿಗೆ ಆಹಾರ ಆಗುತ್ತೆ ಅಂತ. ಇವತ್ತವರೆಗೆ ಯಾರು ಬರ್ದಿಲ್ಲ ಇದನ್ನ. ಏನ್ ಹೇಳಿ?
ನಿಮ್ದೇ ಡೈಲಾಗ್ ಇದು?
ಹೌದು, ಒನ್ ಭತ್ತ ತಣ್ಣೀರಲ್ಲಿ ಬೆಳೀತಿದೆ, ಬಿಸಿನೀರಲ್ಲಿ ಬೆಂದೋಗುತ್ತೆ.
ಹ್ಮ್ ಹ್ಮ್.
ಇದೆಲ್ಲ ಪಂಚ್ ಡೈಲಾಗು. ಇದನ್ನೆಲ್ಲ ಮಾಸಾಗಿ ಹೇಳ್ಬೋದು.